ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಸೂಪರ್ ಆಗಿರೋಂತಹ ಒಂದು ಟಿಪ್ಸ್ ತಂದಿದ್ದೀನಿ. ಏನಪ್ಪ ಅದು ಅಂತ ಅಂದರೆ, ಇವಾಗ ನಮಗೆ ಮನೆಗಳಲ್ಲಿ ಕೊಳಾಯಿಗಳೆಲ್ಲ ಇರುತ್ತೆ, ಅದು ತುಂಬ ಗಲೀಜಾಗಿರುತ್ತೆ, ಕರೆ ಎಲ್ಲ ಕಟ್ಕೊಂಡಿರುತ್ತೆ, ಎಷ್ಟೇ ಉಜ್ಜಿದ್ರೂ ಹೋಗೋದಿಲ್ಲ. ಅದಕ್ಕೋಸ್ಕರ ಇವಾಗ ನಾನೊಂದು ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಬೌಲ್ ತಗೊಂಡು ಒಂದು ಬೌಲಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಿಂಡ್ಕೋಬೇಕು. ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದ ಮೇಲೆ ನಾವು ಒಂದು ಸ್ಪೂನಷ್ಟು ನಾವು ಅಡುಗೆ ಸೋಡಾ ಹಾಕೋಬೇಕು. ಅಡುಗೆ ಸೋಡಾ ಹಾಕಿದ್ಮೇಲೆ ವೆನಿಗರು ನಿಮಗೆ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನನ್ನ ಮನೇಲಿ ಇತ್ತಲ್ಲ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. 2 ಸ್ಪೂನು ವೆನಿಗರ್ ಹಾಕ್ತಿದ್ದೀನಿ. ಆಮೇಲೆ ಒಂದು ಈನೋ ಪ್ಯಾಕೆಟು. ನೀವು ಕೊಳಾಯಿ ಜಾಸ್ತಿ ಇತ್ತು ಅಂದರೆ ನೀವು ಒಂದು ಪ್ಯಾಕೆಟ್ ಹಾಕೋಬೋದು, ಇಲ್ಲ ಸ್ವಲ್ಪ ಕಮ್ಮಿ ಇದ್ದಾವೆ ಅಂತಂದರೆ ಒಂದು ಅರ್ಧ ಪ್ಯಾಕೆಟ್ ಹಾಕೊಂಡ್ರೂ ಸಾಕು. ನಾನು ಒಂದು ಪ್ಯಾಕೆಟ್ ಫುಲ್ಲು ಈನೋ ಹಾಕಿದ್ದೀನಿ. ನೋಡಿ, ಅದನ್ನೆಲ್ಲ ಹಾಕಿ ಚೆನ್ನಾಗೆ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇವಾಗ ನೋಡಿ ನಾನು ಯಾವ ಥರ ಬ್ರಷ್ ಮಾಡ್ತಿದ್ದೀನಿ ಅಂತ ನೋಡಿ. ಎಲ್ಲ ಕೊಳಾಯಿಗಳೆಲ್ಲ ಯಾವ ಥರ ಆಗಿದ್ದಾವೆ ನೋಡಿ. ಇವಾಗ ಬಿಸಿನೀರೆಲ್ಲ ಬಿದ್ದು ಮತ್ತು ಕರೆ ಎಲ್ಲ ಕಟ್ಕೊಂಡಿರುತ್ತೆ ನೋಡಿ. ಅದಕ್ಕೆ ಇವಾಗ ನಾವು ಈ ಥರ ನಾವು ಟ್ರಿಕ್ಸ್ ಉಪಯೋಗಿಸಿ ಈ ಥರ ಮಾಡಿದ್ರೆ ಎಷ್ಟು ಪಳಪಳ ಅಂತ ಹೊಳೆಯುತ್ತೆ. ಬೇರೆ ಮನೆಗೆ ಯಾರಾದರೂ ಬೇರೆಯವರು ನೆಂಟರು ಯಾರಾದರೂ ಬಂದಾಗ ಕೇಳ್ತಾರೆ, ಇದೇನಿದು ಹೊಸ ಕೊಳಾಯಿ ತಂದು ಹಾಕಿದ್ದೀರಾ ಅಂತ ಕೇಳ್ತಾರೆ. ಆ ಥರ ಶೈನಿಂಗ್ ಬರುತ್ತೆ ಇದು. ನೋಡಿ, ನಾವಲ್ಲಿ ಈ ಥರ ಉಜ್ಜುತ್ತಾ ಇದ್ರೇ ಎಷ್ಟು ಅದು ಗೊತ್ತಾಗುತ್ತೆ ಅಲ್ಲಿ ನಿಮಗೆ, ಆ ಉಜ್ಜಬೇಕಾದ್ರೇ ಎಷ್ಟು ಬೇಗ ಕೊಳೆ ಹೋಗುತ್ತೆ ಅದು ಅಂತ. ಯಾಕೆ ಅಂತಂದರೆ ನಾವು ಇದು ನಿಂಬೆಹಣ್ಣು ಮತ್ತು ಅಡುಗೆ ಸೋಡಾ, ಈನೋ ಮತ್ತು ವೆನಿಗರ್ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲಿ ತುಂಬ ಪವರ್ ಇರುತ್ತಲ್ಲ, ಅದಕ್ಕೋಸ್ಕರನೇ ಇದು ಬೇಗ ಕೊಳೆ ಹೋಗುತ್ತೆ. ಇನ್ನು ಮಾಮೂಲಿ ನಾವು ಬೇರೆ ಸೋಪೆಲ್ಲ ಹಾಕೊಂಡು ಕೈಯೆಲ್ಲ ನೋವಿಸ್ಕೊಳ್ಳೋ ಬದಲು, ಹಾಕಿ ಉಜ್ಜೋವಾಗ ಕೈ ನೋವಿಸ್ಕೊಳ್ಳೋ ಬದಲು ಈ ಥರ ಮಾಡೋದ್ರಿಂದ ಕೈ ನೋವೋದಿಲ್ಲ, ಏನೂ ಇಲ್ಲ ಅಲ್ವಾ. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡ್ತಿದ್ರೇ ಅಲ್ಲಿ ಎಷ್ಟು ಕೊಳೆ ಬೇಗನೆ ಬಿಟ್ಕೊಳುತ್ತೆ. ಈ ಕೊಳಾಯಿ ಕ್ಲೀನ್ ಮಾಡೋಕ್ಕೆ ಅಂತಲೇ ನಾವು ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಈಗ ನಾವು ಅಡುಗೆ ಮನೆಯಲ್ಲಿ ಇರೋದನ್ನೇ ನಾವು ಉಪಯೋಗಿಸ್ಕೊಂಡು ಈ ಥರ ನಾವು ಕ್ಲೀನ್ ಮಾಡ್ಕೊಳೋದ್ರಿಂದ ನಮಗೆ ದುಡ್ಡು ಸೇವ್ ಆಗುತ್ತೆ, ಕೊಳಾಯಿಗಳೂ ಪಳಪಳ ಅಂತ ಹೊಳೆಯುತ್ತವೆ. ಈ ಕೊಳಾಯಿ ಕ್ಲೀನ್ ಮಾಡೋದಕ್ಕೆ ನಾವು ದುಬಾರಿಯಾಗಿ ಖರ್ಚು ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಅಡುಗೆ ಮನೆಗೆ ಹೆಂಗೂ ನಾವು ಎಲ್ಲನೂ ತಂದಿರ್ತೀವಿ. ಈಗ ಅಡುಗೆ ಸೋಡಾ ಇರುತ್ತೆ ಅಡುಗೆ ಮನೇಲಿ, ಮತ್ತು ವೆನಿಗರು, ಈನೋ ಎಲ್ಲ ಇದ್ದೇ ಇರುತ್ತೆ ಮನೆಯಲ್ಲಿ. ಯಾವುದು ಏನು ಅದಕ್ಕೆ ಅಂತಲೇ ನಾವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ಯಾವುದು ಅಂತ ತರೋಂಥ ಅವಶ್ಯಕತೆ ಏನೂ ಇರೋದಿಲ್ಲ ಅಲ್ವಾ. ನಾವು ಅಡುಗೆ ಮನೇಲಿ ಇರೋದನ್ನೇ ಉಪಯೋಗಿಸ್ಕೊಂಡ್ರೆ ಈ ಥರ ಒಳ್ಳೇದಲ್ವಾ. ಆಲ್ಮೋಸ್ಟು ಸುಮಾರು ಮನೆಗಳಲ್ಲಿ ಬೋರ್ ನೀರು ಇರುತ್ತಲ್ವ, ಆ ಬೋರ್ ನೀರು ಇರೋ ಕಾರಣಕ್ಕೇ ಈ ಥರ ಕೊಳಾಯಿಗಳೆಲ್ಲ ಈ ಥರ ಆಗುತ್ತೆ. ಆವಾಗ ನಾವು ಈ ಥರ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದ ವಾರಕ್ಕೆ 15 ದಿವಸಕ್ಕೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಕೊಳಾಯಿಗಳೆಲ್ಲ ಯಾವಾಗ್ಲೂ ಫ್ರೆಶ್ ಆಗಿರ್ತವೆ. ನೋಡೋಕ್ಕೂ ಓ ಹೊಸ ಕೊಳಾಯಿ ಹಾಕಿದ್ದಾರೆ ಇವಾಗಿನ್ನೂ ಅನ್ನೋ ಥರ ಕಾಣಿಸುತ್ತೆ. ನೋಡಿ, ನಾನು ಎಲ್ಲ ಕೊಳಾಯಿನೂ ಕ್ಲೀನ್ ಮಾಡ್ತಾ ಇದ್ದೀನಿ. ವಾಶ್ ಬೇಸನ್ ಎಲ್ಲ ಕೊಳಾಯಿ ಮತ್ತು ಸ್ನಾನದ ಕೊಳಾಯಿಗಳು, ಶವರ್ ಕೊಳಾಯಿ ಇದೆಲ್ಲನೂ ನಾನು ಕ್ಲೀನ್ ಮಾಡಿದ್ದೀನಿ. ನೋಡಿದ್ರೆ ಎಷ್ಟು ಪಳಪಳ ಅಂತಿರುತ್ತೆ. ನಮ್ಮ ಯಜಮಾನ್ರು ಬಂದರು ಸಾಯಂಕಾಲ, ಬಂದ್ಬಿಟ್ಟು ಕೇಳಿದ್ರು, ಇದೇನು ಕೊಳಾಯಿಗಳೆಲ್ಲ ಇಷ್ಟೊಂದು ಪಳಪಳ ಅಂತಿದೆಯಲ್ಲ, ಹೊಸ ಕೊಳಾಯಿ ಏನಾದರೂ ತರ್ಸಾಕಿಸ್ತಾ ಅಂತ ಕೇಳ್ತಾಯಿದ್ರು. ನೋಡಿ, ಈ ಥರ ಕೇಳ್ತಾರೆ ಯಾರಾದರೂ ಸಡನ್ನಾಗಿ ಮನೆಗೆ ಬಂದಾಗ, ಓ ಏನು ಹೊಸ ಕೊಳಾಯಿ ತಂದು ಹಾಕ್ಸಿರೋ ಥರ ಇದೆಯಲ್ಲ ಅಂತ ಕೇಳ್ತಾರೆ. ನಾವು ಅದಕ್ಕೆ ಈ ಟ್ರಿಕ್ಸ್ ಉಪಯೋಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಹೆಚ್ಚಾಗಿ ಬೋರ್ ನೀರಿಗೆ ಈ ಥರ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ವಾರಕ್ಕೆ ಅಥವಾ 15 ದಿವಸಕ್ಕೋ ತಿಂಗ್ಳಿಗೆ ಒಂದು ಸತಿ ಆದ್ರೂ ಈ ಥರ ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡಿ, ನಾನು ಲಾಸ್ಟಲ್ಲಿ ಎಲ್ಲ ಕ್ಲೀನ್ ಮಾಡಿ ತೊಳೆದಿದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಪಳಪಳ ಅಂತಿದೆ ನೋಡಿ. ಈ ಥರ ಮಾಡ್ಕೊಳೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಶವರ್ದು ಕೊಳಾಯಿ ಎಷ್ಟು ಪಳಪಳ ಅಂತಿದೆ ಅಂದರೆ ಆ ಗೋಡೆ ಇದು ಟೈಲ್ಸೇ ಅದರೊಳಗೆ ಕಾಣಿಸೋ ಥರ ಪಳಪಳ ಅಂತಿದೆ ನೋಡಿ. ಕನ್ನಡಿ ಥರ ಪಳಪಳ ಅಂತ ಹೊಳಿತಾ ಇದೆ ನೋಡಿ. ರಿಸಲ್ಟು ನಿಮ್ಮ ಕಣ್ಣೆದುರಿಗೇನೆ ಕಾಣಿಸ್ತಾ ಇದೆ ನೋಡಿ. ಈ ಥರ ಮಾಡ್ಕೊಳೋದ್ರಿಂದ ನಮಗೆ ಖರ್ಚು ಸಹ ಕಡಿಮೆ ಆಗುತ್ತೆ. 1 ರೂಪಾಯಿ ಖರ್ಚಿಲ್ದಂಗೆ ನಾವು ಈ ಥರ ಮಾಡ್ಕೋಬಹುದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.